ಹ್ಞೂ ಹೆಸರು ಮಂಜುನಾಥ್ ಅಂತೇಳಿ, ಇಂದ್ರಿ ಗ್ರಾಮ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ. ನಮ್ದು ಏನಂದ್ರೆ ಹೈನುಗಾರಿಕೆ. ಹೈನುಗಾರಿಕೆ ಒಳಗೆ ಆದಷ್ಟು ಇವತ್ತು ಯುವಕರಿಗೆ ಕೆಲಸ ಇಲ್ಲ, ಕೆಲಸ ಇಲ್ಲ ಅಂತಾರೆ. ಕೆಲಸ ಯಾಕಿಲ್ಲ? ಕೆಲಸ ನೋಡಬೇಕು. ಸುಮ್ಮನೆ ಎಲ್ಲ ಕೆಲಸ ಕೆಲಸ ಅಂತ ಬರೀ ಆ ಊರೂರು ತಿರುಗ್ತಿದ್ದಾರೆ, ಅದು ಬೇಡ. ಮನೇಲಿ ಒಂದು ಆಕಳಿದ್ದಂದರೆ ಎಷ್ಟೋ ಒಂದು ಮನೆ ಮ ಅಮೃತ ಇದ್ದಂಗೆ ಅದು. ಮನೆಗೆ ಒಂದು ಆಕಳಿದ್ದಂಗೆ. ಆ ಆಕಳ ಯಾವ ಥರ ಯೂಸ್ ಮಾಡ್ಬೇಕಪ್ಪ? ಫಸ್ಟು ನೀವು ಸ್ಕೂಲ್ ಮಕ್ಳಿಗೆ ಒಂದು ನಾನು ಹೇಳೋದೇನೆಂದರೆ, ಮೊದಲು ಮನೆಯಲ್ಲಿ ಕಸ ಬಳಿಬೇಕು ನೀವು. ಆಕಳ ತಾಯಿ ತಂದೆಗಳು ನೋಡೋದು ಬಿಟ್ಟು ಫಸ್ಟ್ ಕಸ ಬಳಿದು ನೀವು ಹೈನುಗಾರಿಕೆ ಮಾಡ್ಕೊಂಡು, ಹೈನುಗಾರಿಕೆ ಒಳಗೆ ಎಷ್ಟು ಲಾಭ ಇದೆ ಇವತ್ತು ನೋಡಿರಿ. ಇಲ್ಲೇ ದೊಡ್ಡ ಡೈರಿ ಇದೆ, ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿಗೆ ಲೀಟ್ರ್ ಹಾಲು ಕೊಡ್ತಾಯಿದ್ದಾರೆ. ಹಾಂ, ಹದಿನೈದು ದಿವ್ಸಕ್ಕೊಂದು ಪೇಮೆಂಟು, ಹದಿನೈದು ದಿವ್ಸಕ್ಕೆ ಒಂದು ಸಲ, ಹದಿನೈದು ದಿವ್ಸಕ್ಕೆ ಯಾವ ಸರ್ಕಾರ ಕೂಡ ಸಂಬಳ ಕೊಡಲ್ಲ ನಿಮಗೆ. ಹಾಂ, ಅದು ಮತ್ತೆ ಲೇಟ್ ಆಗುತ್ತೆ. ಅಂಥದ್ದು ಒಳ್ಳೆ ಹೈನುಗಾರಿಕೆ ಒಳಗೆ ಲಾಭ ಇದೆ. ಆಮೇಲೆ ಅದು ಸಗಣಿ, ಅದು ಕೂಡ ಲಾಭ ಇದೆ. ಸಗಣಿ ಒಳಗೆ ಇವತ್ತು ಸುಮಾರು ಮಂದಿ ಹೈನಿಗೆ ಇದು ಎರೆಹುಳು ಗೊಬ್ಬರ ಮಾಡ್ಬೋದು. ತೊಟ್ಟಿ ಇವತ್ತು ಗೌರ್ಮೆಂಟ್ ಸೌಕರ್ಯ ಇದೆ ಇದು ಎರೆಹುಳು ಗೊಬ್ಬರ ಮಾಡೋಕೆ. ಹಾಂ, ಸ ಹತ್ತು ಹದಿನೈದು ಸಾವಿರ ರೂಪಾಯಿ ಸಬ್ಸಿಡಿ ಇದೆ. ಆ ಗೊಬ್ಬರ ಮತ್ತು ಕಸ, ಅದ್ರ ಬಂದಂಥ ಕಸಗಳು ಎಲ್ಲ ತ್ಯಾಜ್ಯ ಮಾಡಿ ಎರೆಹುಳು ಗೊಬ್ಬರ ಸಾಕಿದ್ರೆ ಹೊಲಕ್ಕೆ ತಂಪಾದ ಮತ್ತು ಮಾರ್ಬೋದು. ಆ ಹದಿನೈದು ನೂರು ರೂಪಾಯಿ ಕ್ವಿಂಟಲ್ ಇದೆ ಎರೆಹುಳು ಗೊಬ್ಬರ. ನೀವು ಆಕಳ ಹೈನುಗಾರಿಕೆ ಒಳಗೆ ಒಳ್ಳೆ ಲಾಭ ಇದೆ. ನೋಡಿ, ನಮಗೆ ನಾಲ್ಕು ಆಕಳದಾವು, ನಾಲ್ಕು ಹಿಂಡ್ತಾವು. ಡೈಲಿ ಹದಿನೈದು ಲೀಟ್ರ್, ಸಾಯಂಕಾಲ ಹದಿನೈದು ಲೀಟ್ರ್, ಬೆಳಗ್ಗೆ ಹದಿನೈದು ಲೀಟ್ರ್ ಕೊಡ್ತೀವಿ. ಮೂವತ್ತು ಲೀಟ್ರ್ ಆಯಿತು. ಮೂವತ್ತು ಲೀಟ್ರಿಗೆ ಮೂವತ್ತು ರೂಪಾಯಿ ಲೀಟ್ರ್ ಒಂಬೈನೂರು ರೂಪಾಯಿ ಆಯಿತು. ಒಂಬೈನೂರು ರೂಪಾಯಿ ತಿಂಗ್ಳಿಗೆ ಮೂವತ್ತು ಸಾವಿರ ರೂಪಾಯಿ ಅವರೇಜ್. ಫುಡ್ಡು ಗಿಡ್ಡು ಎಲ್ಲ ಸೇರಿಸ್ತಾರೆ. ಈಗ ಯಾರಿಗೆ ನಾವು ಇವತ್ತು ಮನೇಲಿ ಮಕ್ಕಳು ಊಟ ಮಾಡ್ತೀವಿ. ಇದನ್ನು ನಾನು ಹೇಳೋದು ಯುವಕರಿಗೆ ಕೆಲಸ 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 ಅಂತ ಹೋಗೋದು ಬೇಡ. ಆದರೆ ಹೈನುಗಾರಿಕೆ ಒಳಗೆ ನಂಬರ್ ಒನ್ ಎಲ್ಲರಿಗಿಂತ. ಯಾಕಂದರೆ ನಮ್ಮ ಸ್ವಂತ ದುಡಿಮೆ ಏನು ಅಂತಾಗಿ ನಾನು ಮತ್ತೆ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.